ಪೂಲ್ ಒಳಗಡೆ ಬಿದ್ದಿರೋ ಮೊಬೈಲ್ನ ನೀನೇ ತಗೊಂಡ್ ಬಾ ಅಂತ ಯುಕ್ತಾನ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ತಳ್ತಾನೆ ಪೃಥ್ವಿ. ಪೃಥ್ವಿ, ನನಗೆ ನಿಜವಾಗ್ಲೂ ಸ್ವಿಮ್ಮಿಂಗ್ ಬರೋದಿಲ್ಲ, ಪ್ರಾಮಿಸ್ ಅಂತ ಯುಕ್ತ ಕಿರಿಚ್ತಾ ಇದ್ರೆ ಪೃಥ್ವಿ ಮನೆ ಒಳಗಡೆಗೆ ಹೋಗ್ಬೇಕು ಅನ್ಕೋತಾನೆ. ಆದ್ರೆ ಯುಕ್ತ 8 ಅಡಿ ಆಳವಿದ್ದ ಆ ಪೂಲಲ್ಲಿ ಮುಳುಗಿ ಹೋಗ್ತಾ ಕೈಯನ್ನ ಆಡಿಸ್ತಾ ಇರೋದನ್ನ ಕಂಡ ಪೃಥ್ವಿ ಇನ್ನೊಂದು ಕ್ಷಣ ಕೂಡ ತಡ ಮಾಡದೆ ಪೂಲ್ ಒಳಗಡೆ ಹಾರಿ ಯುಕ್ತಾಳ ಹತ್ತಿರಕ್ಕೆ ಹೋಗಿ ಅವಳನ್ನ ನೀರೊಳಗಡೆ ಮುಳುಗಿ ಹೋಗದಂತೆ ಹಿಡಿದುಕೊಳ್ತಾನೆ. ಅಷ್ಟೊತ್ವರೆಗೂ ಉಸಿರಾಡದೆ ಉಸಿರನ್ನ ಗಟ್ಟಿಯಾಗಿ ತಡೆ ಹಿಡಿದಿದ್ದ ಯುಕ್ತ ಪೃಥ್ವಿ ಅವಳನ್ನ ಮುಳುಗದಂತೆ ಹಿಡ್ಕೊಂಡು ಅವಳ ಅತಿ ಸಮೀಪದಲ್ಲಿ ಇದ್ರೆ ಇವನೇ ಬೇಕು ಅಂತ ಬೀಳ್ಸಿ ಮತ್ತೆ ಈಗ ಇವನೇ ಹಿಡ್ಕೊಂಡಿದ್ದಾನೆ. ಸ್ವಿಮ್ಮಿಂಗ್ ಬರೋದಿಲ್ಲ ಅಂತ ನಾನು ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ತಾನೆ ಅಂತ ಅವನ ಮುಖವನ್ನೇ ನೋಡ್ತಾ ಉಳಿದು ಬಿಡ್ತಾಳೆ ಯುಕ್ತ. ಪೃಥ್ವಿ ಕೂಡ ತನ್ನ ಅತಿ ಸನಿಹದಲ್ಲಿ ಇರೋ ಯುಕ್ತಾಳನ್ನೇ ತದೇಕವಾಗಿ ನೋಡ್ತಾ ಉಳಿದು ಬಿಡ್ತಾನೆ. ನೀರಲ್ಲಿ ನೆನೆದಿರೋ ಯುಕ್ತಾಳ ತಲೆ ಕೂದಲು, ಮುಖದ ಮೇಲೆ ನೀರ ಹನಿಗಳು ತುಂತುರು ಬಿಂದುಗಳಂತೆ ಇದ್ರೂ ಹಣೆ ಮೇಲೆ ಮಿಂಚುತ್ತಾ ಇರೋ ಅವಳ ಬಿಂದಿ, ಚಳಿಗೆ ನಡುಗ್ತಾ ಇರೋ ಅವಳ ಶರೀರ, ಅದ್ರುತಾ ಇರೋ ಅವಳ ಗುಲಾಬಿ ಅಧರಗಳು, ನೀರಲ್ಲಿ ನೆನೆದಿರೋದ್ರಿಂದ ಸೀರೆ ಅವಳ ಮೈಗೆ ಅಂಟ್ಕೊಂಡು ಅವಳ ತನು ಅಂಗಸೌಷ್ಠವ ಎದ್ದು ಕಣ್ಣು ಕುಕ್ಕೋ ಹಾಗೆ ಕಾಣ್ತಾ ಇದೆ. ವೇಗವಾಗಿ ಬಡ್ಕೊಳ್ತಾ ಇರೋ ಅವಳ ಹೃದಯ ಬಡಿತ ಅವನಿಗೆ ಕ್ಲಿಯರ್ ಆಗಿ ಕೇಳಿಸ್ತಾ ಇದ್ರೆ ಅವಳನ್ನೇ ಕಣ್ರೆಪ್ಪೆ ಮುಚ್ಚದಂತೆ ನೋಡ್ತಾ ಉಳಿದು ಬಿಡ್ತಾನೆ ಪೃಥ್ವಿ. ಅವನನ್ನೇ ನೋಡ್ತಾ ಉಳಿದಿದ್ದ ಯುಕ್ತ ವಾಸ್ತವಕ್ಕೆ ಬಂದು ಪೃಥ್ವಿಯ ಎದುರು ನೋಟವನ್ನ ಎದುರಿಸೋಕೆ ಆಗದೆ ಪೂಲಿಂದ ಹೋಗ್ಬೇಕು ಅಂತ ಅವನ ಕೈಯಿಂದ ತನ್ನನ್ನ ಬಿಡಿಸ್ಕೊಳ್ತಾಳೆ ಯುಕ್ತ. ಆದ್ರೆ ಸ್ವಿಮ್ಮಿಂಗ್ ಪೂಲ್ ಅವಳಿಗಿಂತ ಆಳ ಇದ್ದಿದ್ರಿಂದ ಅವಳ ಕಾಲಿಗೆ ನೆಲ ಸಿಗದೆ ಮತ್ತೆ ಮುಳುಗಿ ಹೋಗ್ತಾ ಇರೋ ಹಾಗೆ ಅನ್ಸಿ ತಕ್ಷಣ ಅವಳ ನಡುವನ್ನ ಬಳಸಿ ಮತ್ತಷ್ಟು ಹತ್ತಿರಕ್ಕೆ ಎಳೆದು ಹಿಡಿದುಕೊಳ್ತಾನೆ ಪೃಥ್ವಿ. You idiot, ಏನ್ ಮಾಡ್ತಾ ಇದೀಯ ನೀನು ಅಂತ ಜೋರಾಗಿ ಕಿರುಚ್ತಾನೆ ಪೃಥ್ವಿ. ಯುಕ್ತ ಅವನ ಕಡೆಗೆ ಬೆದರೋ ಹಾಗೆ ನೋಡ್ತಾ ನಾನು ಒಳಗಡೆಗೆ ಹೋಗ್ಬೇಕು ಅಂತಾಳೆ. ಆಗ ಪೃಥ್ವಿ ಒಂದು ಕೈಯಲ್ಲಿ ಅವಳ ನಡುವನ್ನ ಮತ್ತಷ್ಟು ಬಿಗಿಯಾಗಿ ಹಿಡ್ಕೊಂಡು ಮತ್ತೊಂದು ಕೈಯಲ್ಲಿ ಸ್ವಿಮ್ ಮಾಡ್ತಾ ಅವಳನ್ನ ಸ್ವಿಮ್ಮಿಂಗ್ ಪೂಲಿಂದ ಆಚೆಗೆ ಕರ್ಕೊಂಡು ಬರ್ತಾನೆ. ನೀರಲ್ಲಿ ನೆಂದಿರೋದ್ರಿಂದ ಅವಳ ಸೀರೆಯೆಲ್ಲ ಮೈಗೆ ಅಂಟ್ಕೊಂಡು ಅವಳ ಸೌಂದರ್ಯ ಮತ್ತಷ್ಟು ಎದ್ದು ಕಾಣ್ತಾ ಇದೆ. ಮಾಯೆಗೆ ಒಳಗಾದವನಂತೆ ಅವಳ ಅಂದವನ್ನೇ ನೋಡ್ತಾ ಇರೋ ಪೃಥ್ವಿ, ನನ್ನನ್ನ ಕೊಲ್ಲೋಕೆ ಇವಳಿಗೆ ಬೇರೆ ಯಾವ ಆಯುಧಗಳೇ ಬೇಡ, ಆ ಬಾಣದಂತ ಅವಳ ನೋಟಗಳೇ ಸಾಕು ಅಂತ ಪೃಥ್ವಿ ಅಂದ್ಕೊಳ್ತಾ ಇರೋವಾಗ್ಲೇ ಸೀರೆ ಸೆರಗನ್ನ ಸರಿ ಮಾಡ್ಕೊಂಡ ಯುಕ್ತ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬೀಳ್ಸಿದ್ದಕ್ಕೆ ಪೃಥ್ವಿಯನ್ನ ಬೈದ್ಕೊಳ್ತಾನೆ ಅಲ್ಲಿಂದ ಮನೆ ಒಳಗಡೆಗೆ ಹೋಗ್ತಾ ಇರ್ತಾಳೆ.
ಇತ್ತ ಪೃಥ್ವಿ ಅವಳು ಮನೆ ಒಳಗಡೆ ಹೋಗೋವರೆಗೂ ಅವಳನ್ನೇ ನೋಡ್ತಾ, ಪರವಾಗಿಲ್ಲ, ಪರ್ಫೆಕ್ಟ್ ಆಗಿ ಫಿಗರ್ ಮೇಂಟೈನ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂಡು ಮತ್ತೆ ಪೂಲ್ ಒಳಗಡೆ ಇಳಿದು ಫೋನನ್ನ ಹುಡುಕಿ ತಗೊಂಡು ಮತ್ತೆ ಬೇಗ ಪೂಲಿಂದ ಆಚೆಗೆ ಬರ್ತಾನೆ ಪೃಥ್ವಿ. ಇತ್ತ ಪೂರ್ತಿ ನೆನೆದು ಬರ್ತಾ ಇರೋ ಯುಕ್ತಾಳನ್ನ ನೋಡಿ, ಅದೇನಮ್ಮ ಹೀಗ್ ನೆಂದು ಬರ್ತಾ ಇದೀಯಾ ಅಂತ ಕೇಳ್ತಾರೆ ಭವಾನಿ. ನಿಮ್ ಮಗ ನೀರೊಳಗಡೆ ಬೀಳ್ಸಿದ್ರು ನನ್ನನ್ನ ಅಂತ ಹೇಳಿ ಮೇಲ್ಗಡೆ ರೂಮಿಗೆ ಹೋಗ್ತಾಳೆ ಯುಕ್ತ. ಅವಳ ಹಿಂದೆಯೇ ಪೃಥ್ವಿ ಕೂಡ ನೆನೆದು ಬರ್ತಾ ಇರೋದನ್ನ ಕಂಡ ಭವಾನಿಯವರು ಆಶ್ಚರ್ಯವಾಗಿ ಪೃಥ್ವಿಯನ್ನೇ ನೋಡ್ತಾರೆ. ಯುಕ್ತ ರೂಮಿಗೆ ಹೋಗಿ ಬಟ್ಟೆ ತಗೊಂಡು ವಾಶ್ರೂಮ್ಗೆ ಹೋಗೋ ಮೊದಲೇ ಪೃಥ್ವಿ ವಾಶ್ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡ್ಕೊಳ್ತಾನೆ. ಪೃಥ್ವಿ ಹಾಗೆ ಮಾಡಿದ್ದನ್ನ ಕಂಡ ಯುಕ್ತಾಗೆ ಕೋಪ ಬರುತ್ತೆ. ಈಡಿಯಟ್, ಬೇಕು ಬೇಕು ಅಂತಾನೆ ನನಗೆ ತುಂಬಾ ಇರಿಟೇಟ್ ಮಾಡ್ತಾ ಇದ್ದಾನೆ ಅಂತ ಪೃಥ್ವಿಗೆ ಬೈಕೊಂಡು ಪಕ್ಕದ ರೂಮಲ್ಲಿದ್ದ ವಾಶ್ರೂಮ್ಗೆ ಹೋಗ್ತಾಳೆ ಯುಕ್ತ. ಇತ್ತ ಊಟ ಮಾಡಿ ಬೆಡ್ ಮೇಲೆ ಕೂತು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಪೃಥ್ವಿ. ಯುಕ್ತ ಸೋಫಾ ಮೇಲೆ ಕೂತು ಯಾವುದೋ ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ದಾಳೆ. ಡೋರ್ ಶಬ್ದವಾದ ಕೂಡಲೇ ಎದ್ದು ಡೋರ್ ಕಡೆಗೆ ನೋಡ್ತಾಳೆ ಯುಕ್ತ. ಭವಾನಿಯವರು ಇಬ್ರು ಮನೆ ಕೆಲಸದವರನ್ನ ಕರ್ಕೊಂಡು ರೂಮಿನ ಒಳಗಡೆಗೆ ಬರ್ತಾರೆ. ಇದನ್ನ ಕೆಳಗಡೆ ತಗೊಂಡು ಹೋಗಿ ಅಂತ ಸೋಫಾ ಕಡೆಗೆ ಕೈ ತೋರಿಸಿ ಹೇಳ್ತಾರೆ ಕೆಲಸದ ಆಳುಗಳಿಗೆ ಭವಾನಿಯವರು. ಆದ್ರೆ ಯಾಕೆ ಅನ್ನುವಂತೆ ಯುಕ್ತ ಮತ್ತೆ ಪೃಥ್ವಿ ಇಬ್ರು ಭವಾನಿಯವರ ಕಡೆಗೆ ಪ್ರಶ್ನಾರ್ಥಕವಾಗಿ ನೋಡ್ತಾರೆ. ಆಗ ಭವಾನಿಯವರು, ಈ ಸೋಫಾ ತಗೊಂಡು ಆಗ್ಲೇ ಒಂದ್ ವರ್ಷ ಆಯ್ತು, ಅದರಲ್ಲಿ ತುಂಬಾನೇ ಡಸ್ಟ್ ಇದೆ, ಅದಕ್ಕೆ ಅದನ್ನ ಕ್ಲೀನ್ ಮಾಡಿಸ್ಬೇಕು, ಹಾಗಾಗಿ ಅದನ್ನ ತಗೊಂಡು ಹೋಗಿ ಸ್ಟೋರ್ ರೂಮಲ್ಲಿ ಇಡೋಕೆ ಹೇಳಿದ್ದು ಅಂತ ಕೆಲಸದವರಿಗೆ ತಗೊಂಡು ಹೋಗೋಕೆ ಮತ್ತೊಮ್ಮೆ ಹೇಳ್ತಾರೆ ಭವಾನಿಯವರು. ಸರಿ ಅಮ್ಮ ಅಂತ ಕೆಲಸದವರು ಸೋಫಾ ತಗೊಂಡು ಕೆಳಗಡೆಗೆ ಹೋಗ್ತಾರೆ. ಅಮ್ಮ, ಸೋಫಾ ತಗೊಂಡು ಹೋದ್ರೆ ಅವಳು ಎಲ್ ಮಲ್ಕೋತಾಳೆ ಅಂತ ಯುಕ್ತ ಕಡೆಗೆ ನೋಡ್ಕೊಂಡು ಹೇಳ್ತಾನೆ ಪೃಥ್ವಿ. ಆಗ ಭವಾನಿಯವರು, ಬೆಡ್ ಇರ್ಬೇಕಾದ್ರೆ ಅವಳು ಎಲ್ಲೋ ಯಾಕ್ ಮಲಗ್ಬೇಕು ಅಂದ್ ಕೂಡ್ಲೆ ಪೃಥ್ವಿ ಮತ್ತೆ ಯುಕ್ತ ಇಬ್ರು ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಆಂಟಿ, ನಾನು ಬೆಡ್ ಮೇಲೆ ಮಲ್ಕೊಳ್ಳೋದು ಅಂದ್ರೆ ಏನು ಅಂತ ಕಂಗಲಾಗಿ ಕೇಳ್ತಾಳೆ ಯುಕ್ತ. ಆಗ ನೀವಿಬ್ರು ಗಂಡ ಹೆಂಡತಿ ತಾನೆ, ಮತ್ತೆ ಬೆಡ್ ಮೇಲೆ ಮಲ್ಕೊಂಡ್ರೆ ಏನ್ ತಪ್ಪು, ಸುಮ್ನೆ ಹೋಗಿ ಇಬ್ರು ಬೆಡ್ ಮೇಲೆ ಮಲ್ಕೊಳ್ಳಿ ಅಂತ ಹೇಳಿದ ಭವಾನಿಯವರು ಯುಕ್ತ ಕೂಗ್ತಾ ಇದ್ರು ಅವಳ ಮಾತುಗಳನ್ನ ಕೇಳಿಸ್ಕೊಳ್ದೆ ಕೆಳಗಡೆಗೆ ಹೋಗ್ತಾರೆ. ಆ ಆಂಟಿ ಏನು ಇಷ್ಟೊಂದು ಸಿಂಪಲ್ ಆಗಿ ಹೇಳಿ ಹೋದ್ರು, ಮೊದ್ಲೇ ನನಗ್ ನಿದ್ದೆಲಿ ಒದ್ದಾಡೋ ಅಭ್ಯಾಸ ಇದೆ, ನಿದ್ರೆ ಕಣ್ಣಲ್ಲಿ ಮಿಸ್ ಆಗಿ ನಾನೇನಾದ್ರೂ ಇವನ್ ಮೇಲೆ ಕಾಲ್ ಹಾಕಿದ್ರೆ ನನ್ ಕಾಲೇ ಇಲ್ದೇ ಇರೋ ಹಾಗೆ ಮಾಡಿದ್ರು ಮಾಡ್ತಾನೆ. ಕೆಳಗಡೆ ಮಲ್ಕೊಳ್ಳೋಣ ಅನ್ಕೊಂಡ್ರೆ ಅವನಿಗೆ ಭಯ ಪಟ್ಕೊಂಡು ಕೆಳಗಡೆ ಮಲ್ಕೋತಾ ಇದ್ದೀನಿ ಅನ್ಕೋತಾನೋ ಏನೋ, ಏನ್ ಮಾಡೋದು ಈಗ ಅಂತ ಮನದಲ್ಲೇ ಮಣ ಮಣ ಮಾತಾಡ್ತಾ ಪೃಥ್ವಿ ಕಡೆಯೇ ನೋಡ್ತಾ ನಿಲ್ತಾಳೆ ಯುಕ್ತ. ಎಷ್ಟೊತ್ತು ಹೀಗೆ ದೆವ್ವದ ಹಾಗೆ ನಿಂತಿರ್ತೀಯಾ, ಬಂದು ಮಲ್ಕೋ, ಅಮ್ಮ ಹೇಳಿದ್ರು ತಾನೆ ಲೈಟ್ ಆಫ್ ಮಾಡಿ ಬಂದ್ ಮಲ್ಕೋ ಅಂತ ಹೇಳಿ ಮಂಚದ ಒಂದು ಕಡೆ ತಿರುಗಿ ಮಲ್ಕೊಳ್ತಾನೆ ಪೃಥ್ವಿ.
ದೇವ್ರೇ, ನನಗೆ ಯಾಕಪ್ಪ ಈ ಪರೀಕ್ಷೆ ಅಂತ ಯುಕ್ತ ಈ ರಾಕ್ಷಸನ ಪಕ್ಕ ಮಲ್ಕೋಬೇಕು ಅಂದ್ರೇನೆ ಎದೆ ಒಳಗಡೆ ಭಯ ಆಗ್ತಾ ಇದೆ ಅಂತ ಅನ್ಕೊಂಡು ಮಂಚದ ಮತ್ತೊಂದು ಬದಿಗೆ ಬಂದು ಮಲ್ಕೋತಾಳೆ ಯುಕ್ತ. ಮಧ್ಯದಲ್ಲಿ ಎರಡು ದಿಂಬುಗಳನ್ನ ಅಡ್ಡಲಾಗಿ ಇಟ್ಟು ಕಣ್ಣು ಮುಚ್ಚುತ್ತಾಳೆ ಯುಕ್ತ. ಕಣ್ಣು ಮುಚ್ಕೊಂಡಿದ್ದಾಳೆ ಅನ್ನೋದನ್ನ ಬಿಟ್ರೆ ಟೆನ್ಷನ್ಗೆ ಅವಳಿಗೆ ನಿದ್ರೆನೆ ಬರ್ತಾ ಇಲ್ಲ. ಪಕ್ಕಕ್ಕೆ ತಿರುಗಿ ನೋಡ್ತಾಳೆ. ಪೃಥ್ವಿ ಒಳ್ಳೆ ನಿದ್ರೆ ಮಾಡ್ತಿದ್ದಾನೆ. ಇಂಥ ಸುಂದರವಾಗಿರೋ ಹೆಂಡ್ತಿನ ಪಕ್ಕದಲ್ಲಿ ಇಟ್ಕೊಂಡು ಇವನಿಗೆ ನಿದ್ರೆ ಆದ್ರೂ ಅದು ಹೇಗ್ ಬರುತ್ತೋ, ಅದು ಯಾವ ಗ್ರಹದಲ್ಲಿ ಹುಟ್ಟುದ್ನೋ ಇವನು ಗೊತ್ತಿಲ್ಲ, ಹೇಗ್ ಮಲಗಿದಾನೆ ನೋಡು ಅನ್ಕೊಂಡವಳು, ಛೇ ಛೇ, ನಾನೇನು ಹೀಗೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ಅದು ಇವನ್ ಬಗ್ಗೆ, ಇವನಿಗೆ ಇಲ್ದೇ ಇರೋ ಐಡಿಯಾಗಳನ್ನ ನಾನೇ ಕೊಡ್ತಾ ಇದ್ದೀನಿ ಅನ್ಸುತ್ತೆ ಅಂತ ತಲೆ ಮೇಲೆ ತಾನೇ ಒಂದು ಹೊಡ್ಕೊಂಡು ಮಲಗ್ತಾಳೆ ಯುಕ್ತ. ಗಾಢ ನಿದ್ರೆಯಲ್ಲಿ ಇದ್ದ ಅವನ ಎದೆ ಮೇಲೆ ಏನೋ ಭಾರ ಆದಂತೆ ಅನಿಸಿ ಕಣ್ಣು ತೆರಿತಾನೆ ಪೃಥ್ವಿ. ಅವನ ಎದೆ ಮೇಲೆ ತಲೆ ಇಟ್ಟು ಅವನ ನಡುವಿನ ಸುತ್ತ ಕೈ ಹಾಕಿ ಅಪ್ಪಿ ಅವನ ಕಾಲ್ ಮೇಲೆ ತನ್ನ ಕಾಲನ್ನ ಹಾಕಿ ಅವನನ್ನ ಗಟ್ಟಿಯಾಗಿ ಅಪ್ಕೊಂಡು ಚಿಕ್ಕ ಮಕ್ಕಳ ಹಾಗೆ ಮಲಗಿದಾಳೆ ಯುಕ್ತ. ತಲೆ ಎತ್ತಿ ಯುಕ್ತ ಕಡೆಗೆ ನೋಡ್ತಾನೆ ಪೃಥ್ವಿ. ಗಾಳಿಗೆ ನಾಟ್ಯ ಮಾಡ್ತಾ ಇರೋ ಅವಳ ಮುಂಗುರುಳು, ಅವಳ ಅಮಾಯಕ ಮುಖ, ಮತ್ತನ್ನ ಏರಿಸೋ ಹಾಗೆ ಇರೋ ಚೆರ್ರಿ ಅಂತಹ ಅವಳ ತುಟಿಗಳು, ಯಾವುದೇ ಮೇಕಪ್ ಇಲ್ಲದೆ ಬಹಳ ಮುದ್ದಾಗಿ ಕಾಣ್ತಾ ಇದ್ದಾಳೆ ಯುಕ್ತ. ನಿಮಿಷಗಳವರೆಗೂ ತನಗೆ ತಿಳಿಯದೆ ಯುಕ್ತಾಳನ್ನೇ ನೋಡ್ತಾ ಉಳಿದು ಬಿಡ್ತಾನೆ ಪೃಥ್ವಿ. ಅವನ ಬುದ್ಧಿ ಅವನನ್ನ ಎಚ್ಚರಿಸಿದ ಕೂಡ್ಲೆ ಅವಳನ್ನ ಪಕ್ಕಕ್ಕೆ ಮಲಗಿಸಿ ತಾನು ಮಲಗ್ತಾನೆ ಪೃಥ್ವಿ. ನಿದ್ರೆಯಲ್ಲಿ ಪಕ್ಕಕ್ಕೆ ತಿರುಗಿ ಮಲ್ಕೊಳ್ತಾಳೆ ಯುಕ್ತ. ಯುಕ್ತಾಗೆ ಎಚ್ಚರವಾಗಿ ನಿಧಾನವಾಗಿ ಕಣ್ಣು ತೆರೆದಾಗ ತನ್ನ ಅತಿ ಸನಿಹದಲ್ಲಿ ಮಲಗಿದ್ದ ಪೃಥ್ವಿಯನ್ನ ನೋಡಿ ಗಾಬರಿ ಆಗ್ತಾಳೆ. ಅವನ್ ಮೇಲೆ ಹಾಕಿದ್ದ ಕೈ ಕಾಲನ್ನ ಹಿಂದಕ್ಕೆ ತಗೊಂಡು ಎದ್ದು ಬೆಡ್ ಮೇಲೆ ಕೂರ್ತಾಳೆ. ರಾತ್ರಿ ಪೂರ ನಾನು ಹೀಗೆ ಮಲ್ಕೊಂಡಿದ್ನಾ? ಒಂದ್ ವೇಳೆ ನಾನು ರಾತ್ರಿ ಪೂರ ಹೀಗೆ ಮಲಗಿದ್ರೆ ಇವನು ಇಷ್ಟು ಸೈಲೆಂಟ್ ಆಗಿ ಹೇಗ್ ಸುಮ್ನೆ ಇದ್ದ? ಓ, ನಿದ್ರೆ ಮಾಡ್ತಾ ಇದ್ನಲ್ಲ, ಹಾಗಾಗಿ ಅವನ್ಗೂ ಗೊತ್ತಾಗಿಲ್ಲ ಅನ್ಸತ್ತೆ. ಯುಕ್ತ, ನೀನ್ ಇನ್ಮೇಲೆ ಕೇರ್ಫುಲ್ ಆಗಿ ಇರ್ಬೇಕು ಕಣೆ. ಇವತ್ತೇನೋ ನಿನ್ ಅದೃಷ್ಟ ಚೆನ್ನಾಗಿತ್ತು, ಬದುಕೊಂಡೆ. ಇಲ್ಲ ಅಂದಿದ್ರೆ ನಿನ್ ಕತೆ ಅಷ್ಟೇ ಅಂತ ಅನ್ಕೊಂಡು ಪೃಥ್ವಿ ಕಡೆ ನೋಡ್ತಾಳೆ ಯುಕ್ತ. ನಿದ್ರೆಲಿದ್ರು ಕೂಡ ಆ ಮುಖ ನೋಡು, ಎಷ್ಟ್ ಕೋಪ ಇದೆ ಅವನ್ ಮುಖದಲ್ಲಿ, ಮಿಸ್ಟರ್ ಆರೋಗೆಂಟ್ ಅನ್ಕೊಂಡು ಎದ್ದು ಸ್ನಾನಕ್ಕೆ ಹೋಗ್ತಾಳೆ. ಫ್ರೆಶ್ ಆಗಿ ಕೆಳಗಡೆಗೆ ಹೋಗ್ತಾಳೆ ಯುಕ್ತ.
ಬಾರಮ್ಮ, ಇಲ್ಲಿ ಕೂತ್ಕೋ ಅಂತ ಅವಳ ಕೈಗೆ ಕಾಫಿ ಕೊಡ್ತಾರೆ ಭವಾನಿಯವರು. ಆಗ ಸುಕನ್ಯಾ, ಏನದ್ಕೆ ನಿನ್ ಸೊಸೆಗೆ ಯಾವ ಕೆಲ್ಸನೂ ಬರಲ್ಲ ಅನ್ಸತ್ತೆ, ನಿನಗೆ ಸೇವೆ ಮಾಡ್ಬೇಕಾಗಿರೋ ಅವಳಿಗೆ ನೀವೇ ಸೇವೆ ಮಾಡ್ತಾ ಇದ್ದೀರಾ, ನಿಮ್ ಪರಿಸ್ಥಿತಿ ನೋಡಿದ್ರೆ ತುಂಬಾ ನೋವಾಗತ್ತೆ ಅಂತಾಳೆ ಸುಕನ್ಯಾ. ಅವಳ ಮಾತಿಗೆ ನೀನೇನು ತಲೆ ಕೆಡಿಸ್ಕೋಬೇಡ ಅನ್ನೋ ತರ ಯುಕ್ತಾಗೆ ಸನ್ನೆ ಮಾಡಿ ಸುಕನ್ಯಾ ಕಡೆಗೆ ತಿರುಗ್ತಾರೆ ಭವಾನಿಯವರು. ನನಗೆ ಇಲ್ದೇ ಇರೋ ಬಾಧೆ ನಿನಗ್ಯಾಕೆ ಸುಕನ್ಯಾ? ನನ್ ಸೊಸೆ ಬಗ್ಗೆ ನೀನು ಮಾತಾಡದೆ ಇದ್ರೇನೆ ನಿನಗೆ ಒಳ್ಳೇದು ಅಂತಾರೆ ಭವಾನಿಯವರು. ಅವ್ರ ಮಾತನ್ನ ಕೇಳಿದ ಸುಕನ್ಯಾ ಮೂತಿನ ತಿರುಗಿಸ್ಕೊಂಡು ಕಾಫಿ ಕುಡಿತಾ ಕೂರ್ತಾಳೆ. ಮಾಮ್ ಅನ್ನೋ ಧ್ವನಿಗೆ ಹಿಂದಕ್ಕೆ ತಿರುಗಿ ನೋಡ್ತಾಳೆ Sukanya. Yellow colour T shirt, blue colour jeans, high pony hair style ಅಲ್ಲಿ ಇದ್ದಾಳೆ ಸ್ನೇಹ. ಅವಳ ಹತ್ತಿರಕ್ಕೆ ಹೋಗಿ ಹಗ್ ಮಾಡ್ತಾಳೆ ಸುಕನ್ಯಾ ತನ್ನ ಮಗಳು ಸ್ನೇಹಾಳನ್ನ. ಚೆನ್ನಾಗಿದೆಯಾ ಸ್ನೇಹ ಅಂತ ಭವಾನಿಯವರು ಕೇಳಿದಾಗ ಹಾ ಅತ್ತೆ ಅಂತ ತಲೆ ಆಡಿಸ್ತಾಳೆ ಸ್ನೇಹ. ಡೈನಿಂಗ್ ಟೇಬಲ್ ಮೇಲೆ ಕೂತಿರೋ ಯುಕ್ತ ಕಡೆಗೊಮ್ಮೆ ನೋಡಿ ಮತ್ತೆ ಸುಕನ್ಯಾ ಕಡೆಗೆ ನೋಡ್ತಾಳೆ ಸ್ನೇಹ. ಅವಳೆ ಅನ್ನೋ ಹಾಗೆ ಸನ್ನೆ ಮಾಡ್ತಾಳೆ ಸುಕನ್ಯಾ. ಆಗ ಸ್ನೇಹ ಯುಕ್ತ ಕಡೆ ಕೋಪದಿಂದ ನೋಡಿ ಅವಳ ಎದುರಿನ ಚೇರ್ನಲ್ಲಿ ಕೂರ್ತಾಳೆ. ನೀನೇನಾ ನಮ್ಮ ಪೃಥ್ವಿ ಮದ್ವೆ ಮಾಡ್ಕೊಂಡಿರೋ ಹುಡುಗಿ? ನನ್ನಷ್ಟೇನು ಚೆನ್ನಾಗಿಲ್ದೆ ಇದ್ರು ಪರವಾಗಿಲ್ಲ, ಸುಮಾರಾಗಿ ಇದೆಯಾ ಅಂತಾಳೆ ಸ್ನೇಹ ಯುಕ್ತಾಳನ್ನ ನೋಡಿ. ಯುಕ್ತ ಮೌನವಾಗಿ ಎದ್ದು ಹೋಗ್ತಾ ಇದ್ರೆ ಸ್ನೇಹ ಚಿಟ್ಕಿ ಹೊಡೆದು, ಹಲೋ, ನಾನಿಲ್ಲಿ ಮಾತಾಡ್ತಾ ಇದ್ರೆ ಹಾಗೆ ಎದ್ದು ಹೋಗ್ತಾ ಇದೆಯಲ್ಲ, ನಿನ್ಗೇನು ಕಾಮನ್ ಸೆನ್ಸ್ ಇಲ್ವಾ ಅನ್ನೋ ಸ್ನೇಹ ಮಾತನ್ನ ಕೇಳಿ ಕೋಪದಿಂದ ಸ್ನೇಹ ಕಡೆಗೆ ನೋಡ್ತಾಳೆ ಯುಕ್ತ. ಸ್ನೇಹ, ನೀನ್ ಹೋಗಿ ಫ್ರೆಶ್ ಆಗ್ಬಾ, ಯುಕ್ತ ನೀನು ಒಳಗಡೆ ಹೋಗಮ್ಮ ಅಂತ ಭವಾನಿಯವರು ಹೇಳಿದ ಕೂಡ್ಲೆ ಯುಕ್ತ ಮೇಲ್ಗಡೆ ರೂಮಿಗೆ ಹೋಗ್ತಾಳೆ. ಹೋಗ್ತಾ ಇರೋ ಯುಕ್ತಾಳನ್ನೇ ನೋಡ್ತಾ, ಚಿಕ್ಕಂದಿನಿಂದ ಪೃಥ್ವಿಯೇ ನನ್ನ ಸರ್ವಸ್ವ ಅನ್ಕೊಂಡಿದೀನಿ, ಪೃಥ್ವಿ ಯಾವತ್ತಿದ್ರೂ ನನ್ನವನೇ, ಮಧ್ಯದಲ್ಲಿ ಬಂದಿರೋ ನಿನ್ನನ್ನ ಮಧ್ಯದಲ್ಲೇ ವಾಪಸ್ ಕಳಿಸಿ ಪೃಥ್ವಿಯನ್ನ ನನ್ನ ಸ್ವಂತ ಮಾಡ್ಕೊಳ್ದೆ ಹೋದ್ರೆ ನನ್ನ ಹೆಸರು ಸ್ನೇಹನೇ ಅಲ್ಲ ಅಂತ ಮನದಲ್ಲೇ ಅನ್ಕೊಂಡು ರೂಮಿಗೆ ಹೋಗ್ತಾಳೆ ಕೋಪದಿಂದ ಸ್ನೇಹ. ಇತ್ತ ಯುಕ್ತ ರೂಮ್ ಒಳಗಡೆಗೆ ಹೋಗೋ ಅಷ್ಟರಲ್ಲೇ ಪೃಥ್ವಿ ರೆಡಿ ಆಗ್ತಾ ಇದ್ದ. ಯುಕ್ತ ಸೈಲೆಂಟ್ ಆಗಿ ಹೋಗಿ ಬೆಡ್ ಮೇಲೆ ಕೂರ್ತಾಳೆ. ಈ ವಿಷಯನ ಹೇಗ್ ಕೇಳಿ, ಒಪ್ಕೋತಾನೋ ಇಲ್ವೋ ಅಂತ ಅನ್ಕೋತಾ ಇರೋವಾಗ್ಲೇ ಪೃಥ್ವಿ ತಲೆ ಎತ್ತಿ ಹುಬ್ಬು ಆರಿಸಿ ಏನು ಅಂತ ಕೇಳ್ತಾನೆ. ಅದು ನಾನು ಇವತ್ತಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಂತಾಳೆ ಮೆಲ್ಲಗೆ ಯುಕ್ತ.
ಆಗ ನೀನು ಜಾಬ್ಗೆ ಹೋಗಿ ಸಂಪಾದನೆ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಬೇಕು ಅಂದ್ರೆ ಮನೆ ಕೆಲ್ಸದವ್ರನ್ನೆಲ್ಲ ಕೆಲ್ಸದಿಂದ ತೆಗಿತೀನಿ, ಆ ಕೆಲ್ಸಗಳನ್ನೆಲ್ಲ ನೀನೇ ಮಾಡು ಅಷ್ಟೇ ಹೊರತು ಮನೆಯಿಂದ ಹೊರಗಡೆ ಹೋಗ್ಬೇಕು ಅನ್ಕೋಬೇಡ ಅಂತಾನೆ ಪೃಥ್ವಿ. ಅವನ್ ಮಾತನ್ನ ಕೇಳಿದ ಯುಕ್ತ, ನನ್ಗೆ ಇಷ್ಟ ಬಂದ ಹಾಗೆ ನನ್ನ ಜೀವನ ನಡೆಸೋ ಸ್ವಾತಂತ್ರ್ಯ ಕೂಡ ಇಲ್ವಾ ನನ್ಗೆ? ನನ್ನ ಜೀವನದಲ್ಲಿ ಅಧಿಕಾರ ಚಲಾಯಿಸೋಕೆ ನೀನ್ ಯಾರು ಅಂತಾಳೆ ಅವನ ಮುಂದೆ ನಿಂತು ಯುಕ್ತ. ಆದ್ರೆ ಅವಳ ಮಾತುಗಳನ್ನ ಕಿವಿ ಮೇಲೆ ಹಾಕೊಳ್ದೆ ಸೂಟ್ ಹಾಕೋತಾ ಇದ್ದಾನೆ ಪೃಥ್ವಿ. ಕೇಳ್ತಾ ಇರೋದು ನಿನ್ನನ್ನೇ ಮಿಸ್ಟರ್ ಪೃಥ್ವಿ, ನನ್ ಲೈಫ್ ಜೊತೆ ಆಟ ಆಡೋಕೆ ನಿನ್ಗೆ ಯಾರು ಅಧಿಕಾರ ಕೊಟ್ಟೋರು ಅಂತ ಕೇಳ್ತಾಳೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ. ನಿನ್ನ ಕತ್ತಿಗೆ ತಾಳಿ ಕಟ್ಟಿದ ಕ್ಷಣದಿಂದ ನೀನು ನನಗೆ ಮಾತ್ರ ಸ್ವಂತ, ನಿನ್ ಮೇಲೆ ಎಲ್ಲಾ ರೀತಿಯ ಹಕ್ಕಿದೆ ನನಗೆ ಅಂತ ಹೇಳಿ ಪೃಥ್ವಿ ರೂಮಿಂದ ಹೊರಗಡೆಗೆ ಹೋಗ್ತಾ ಇದ್ರೆ ಅವನು ರೂಮಿಂದ ಆಚೆಗೆ ಹೋಗದಂತೆ ಡೋರಿಗೆ ಅಡ್ಡಲಾಗಿ ನಿಂತ ಯುಕ್ತ, ನನ್ನ ಅಣ್ಣನನ್ನ ನಿನ್ಗೆ ಡೈರೆಕ್ಟ್ ಆಗಿ ಎದುರಿಸೋಕೆ ಆಗದೆ ಬಲವಂತವಾಗಿ ನನ್ನ ಕತ್ತಿಗೆ ತಾಳಿ ಕಟ್ಟಿ ನನ್ನ ಅಣ್ಣನ ಮೇಲೆ ದ್ವೇಷ ತೀರಿಸ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇದೀಯಾ? ನಿಜವಾಗ್ಲೂ ನೀನು ಮನುಷ್ಯನೇನಾ ಅಂತ ಕೇಳ್ತಾಳೆ ಆವೇಶದಿಂದ ಯುಕ್ತ. ಆಗ ಪೃಥ್ವಿ ಅವಳ ಕೈಯನ್ನ ಹಿಡಿದು ಮಡ್ಚಿ ಹತ್ತಿರಕ್ಕೆ ಎಳೆದುಕೊಳ್ತಾನೆ. ಅವಳ ಬೆನ್ನು ಮೇಲೆ ಗಾಳಿ ಊದ್ತಾ, ಏನೋ ಪಾಪ ಹೋಗ್ಲಿ ಅಂತ ಸುಮ್ಮನೆ ಇದ್ರೆ ತುಂಬಾ ಅತಿಯಾಗಿ ಮಾತಾಡ್ತಾ ಇದೀಯಾ? ನಿನ್ನ ಪೊಗರಿನ ಪ್ರಶ್ನೆಗೆ ನನ್ನ ಪೊಗರಿನ ಮೂಲಕವೇ ಉತ್ತರ ಕೊಡ್ತೀನಿ. ಆದ್ರೆ ನನಗೆ ಈಗ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಆಮೇಲೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾನೆ ಅವಳನ್ನ ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ತಾ. ಈಗ ನನ್ಗೆ ಲೇಟ್ ಆಗ್ತಾ ಇದೆ ಅಂತ ಅವಳನ್ನ ಬೆಡ್ ಮೇಲೆ ತಳ್ಳಿ ರೂಮಿಂದ ಆಚೆಗೆ ಹೋಗ್ತಾನೆ ಪೃಥ್ವಿ. ಹೋಗ್ತಾ ಇರೋ ಪೃಥ್ವಿಯ ಕಡೆಗೆ ಕೋಪದಿಂದ ನೋಡ್ತಾ, ಮೀಟಿಂಗ್ನ ಅದ್ ಹೇಗೆ ಅಟೆಂಡ್ ಮಾಡ್ತೀಯೋ ನಾನು ನೋಡ್ತೀನಿ ಅಂತ ಟೇಬಲ್ ಮೇಲೆ ಇದ್ದ ನೀರಿನ ಬಾಟಲ್ ತಗೊಂಡು ಫಾಸ್ಟ್ ಆಗಿ ಹೋಗಿ ಮಿಸ್ಟರ್ ಪೃಥ್ವಿ ಅಂತ ಕೂಗ್ತಾಳೆ ಯುಕ್ತ. ಪೃಥ್ವಿ ಹಿಂದಕ್ಕೆ ತಿರುಗಿದ ಕೂಡ್ಲೆ ಬಾಟಲಲ್ಲಿದ್ದ ನೀರ್ನೆಲ್ಲ ಅವನ ಮುಖ ಬಟ್ಟೆ ಮೇಲೆಲ್ಲ ಒಂದೇ ಸಲ ಹಾಕ್ತಾಳೆ ಯುಕ್ತ. ಮುಖದ ಮೇಲೆ ಬಿದ್ದ ನೀರನ್ನ ಕೈಯಿಂದ ಒರೆಸ್ಕೊಂಡ ಪೃಥ್ವಿ, how dare you ಅಂತ ಯುಕ್ತ ಹತ್ತಿರಕ್ಕೆ ಉಗ್ರ ರೂಪದಲ್ಲಿ ಬರ್ತಾನೆ ಪೃಥ್ವಿ. ಅವನ ಕೋಪವನ್ನ ನೋಡಿದ ಯುಕ್ತ ಭಯಪಟ್ಟು ಅವನು ಅವಳ ಹತ್ತಿರಕ್ಕೆ ಬರೋ ಮೊದ್ಲೇ ಫಾಸ್ಟ್ ಆಗಿ ರೂಮ್ ಒಳಗಡೆ ಹೋಗಿ ಬಾಗ್ಲು ಹಾಕೋಕೆ ನೋಡ್ತಾಳೆ. ಆದ್ರೆ ಅವಳು ಡೋರ್ ಲಾಕ್ ಮಾಡೋ ಅಷ್ಟ್ರಲ್ಲೇ ಡೋರ್ನ ಜೋರಾಗಿ ತಳ್ಳಿ ರೂಮ್ ಒಳಗಡೆ ಬಂದೇ ಬಿಡ್ತಾನೆ ಪೃಥ್ವಿ. ಕತೆ ಮುಂದುವರಿಯುತ್ತೆ. ಕತೆ ಹೇಗನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದ್ ಲೈಕ್ ಮಾಡಿ. ಪ್ರತಿದಿನ ರಾತ್ರಿ 8 ಗಂಟೆಗೆ ಈ ಕತೆಯ ಒಂದೊಂದು ಸಂಚಿಕೆಗಳು ಬರುತ್ತೆ.
ಅದ್ರ ಬಗ್ಗೆ ಯಾವುದೇ ಡೌಟ್ ಬೇಡ, ಯಾವುದೇ ಕಾರಣಕ್ಕೂ ಕತೆನ ಸ್ಟಾಪ್ ಮಾಡಲ್ಲ. ಇದು ನನಗೆ ನಾನೇ ತಗೊಂಡಿರೋ ಚಾಲೆಂಜ್. ಸ್ಟಾಪ್ ಮಾಡದೆ, ಮಿಸ್ ಮಾಡದೆ ಹಾಕಬೇಕು ಅಂತ. ಮ್ಯಾಕ್ಸಿಮಮ್ ಖಂಡಿತ ಹಾಕೋಕೆ ಟ್ರೈ ಮಾಡೇ ಮಾಡ್ತೀನಿ. ಕತೆ ಮಿಸ್ ಆಗಲ್ಲ, ಕಂಟಿನ್ಯೂಸ್ ಆಗಿ ಬರುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಒಬ್ರು ಕಮೆಂಟ್ ಮಾಡಿದ್ರು, ಅಕ್ಷರಗಳು ತುಂಬಾ ಸಣ್ಣದಾಗಿ ಬರ್ತಾ ಇದೆ, ಓದಕ್ಕಾಗ್ತಿಲ್ಲ ಅಂತ. ಎಲ್ರಿಗೂ ಹಾಗೆ ಆಗ್ತಿದ್ಯಾ? ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಇವತ್ತು ಅಕ್ಷರಗಳನ್ನ ಸ್ವಲ್ಪ ದೊಡ್ಡದಾಗಿ ಹಾಕಿದೀನಿ.